ಇಷ್ಟು ತಿಳ್ಕೊಳ್ಳಿ ಸ್ನೇಹಿತರೆ, ಜೀವನದಲ್ಲಿ ಶಿಸ್ತು ಅನ್ನುವಂಥದ್ದಿದೆಯಲ್ಲ, ಬದ್ಧತೆ ಅನ್ನುವಂಥದ್ದಿದೆಯಲ್ಲ, ಪ್ರಾಮಾಣಿಕತೆ ಅನ್ನುವಂಥದ್ದಿದೆಯಲ್ಲ, ಇದೆಲ್ಲವೂ ಯಾರೋ ತಂದು ನಮ್ಮ ಮೇಲೆ ಹೇರಿಕೆ ಮಾಡುವಂಥ ನಿಯಮಗಳೆಲ್ಲ ಕಾನೂನು ಆಗಲಿಕ್ಕೆ ಸಾಧ್ಯ ಇಲ್ಲ. ನಮ್ಮನ್ನು ನಾವು ರೂಢಿಸ್ಕೊಳ್ಳುವಂಥದ್ದು, ನಮ್ಮ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳುವಂಥದ್ದು ನಿಜವಾಗಿ ಬದ್ಧತೆಯಿಂದ ಮಾತ್ರ ಸಾಧ್ಯ ಇದೆ. ಅಂಥ ಬದ್ಧತೆಗೆ ಒಂದು ಶಿಸ್ತು ಬೇಕು. ಹೀಗೆ ಹೇಳಿದರೆ ಅರ್ಥ ಆಗಲಿಕ್ಕಿಲ್ಲ. ಒಮ್ಮೆ ಯೋಚನೆ ಮಾಡಿ, ಎಷ್ಟೋ ಸಂದರ್ಭದಲ್ಲಿ ಮನೆಯಲ್ಲಿ ಒಬ್ಬರೇ ಇರ್ತೇವೆ. ಹೆಂಡತಿ ಮಕ್ಕಳಾಗಲಿ ತಂದೆ ತಾಯಿ ಆಗಲಿ ಯಾರೂ ಮನೆಯಲ್ಲಿ ಇಲ್ಲದೆ ಇದ್ದಾಗ ನಮ್ಮೊಳಗಿನ ಸಣ್ಣ ವಿಕೃತತೆ ಜಾಗೃತಗೊಂಡಿರುತ್ತೆ. ಇವತ್ತೊಂದು ದಿವಸ ಮೋಜಾಗಿ ಜಾಲಿಯಾಗಿ ಇದ್ಬಿಡೋಣ ಅಂತ ಅನಿಸುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಬೆತ್ತಲೆಯಾಗಿ ಓಡಾಡಲಿಕ್ಕೆ ನಮ್ಮ ಮನಸ್ಸು ಹಿಂಜರಿತಾ ಇರುತ್ತೆ. ಎಲ್ಲೋ ಒಂದು ಕಡೆ ಯಾರೋ ನೋಡಿಬಿಟ್ರೆ ಅನ್ನುವಂಥ ಆತಂಕ ನಮ್ಮನ್ನು ಕಾಡ್ತಾ ಇರುತ್ತಲ್ಲ. ಹಾಗಾಗಿ ಒಬ್ಬರೇ ಇದ್ದರೂ ಸಹ ಮನೆಯೊಳಗಡೆ ಬಟ್ಟೆ ಹಾಕ್ಕೊಂಡೇ ಓಡಾಡ್ತಾ ಇರ್ತೇವೆ. ಹೀಗೆ ಜೀವನದ ಶಿಸ್ತು ಅನ್ನುವಂಥದ್ದು. ನಮ್ಮನ್ನು ಯಾರೋ ನೋಡ್ಬಿಡ್ತಾರೆ ಅನ್ನುವಂಥ ಆತಂಕ ನಮ್ಮನ್ನು ಕಾಡಬೇಕಾದ್ದಿಲ್ಲ. ನಮ್ಮೊಳಗಡೆ ನಾವು ಶಿಸ್ತಿನಿಂದ ಇರಬೇಕು, ನಮ್ಮ ಮೈ ಮೇಲೆ ಬಟ್ಟೆ ಇರಬೇಕು ಅನ್ನುವ ಪ್ರಜ್ಞೆ ನಮ್ಮೊಳಗೆ ಹೇಗೆ ಮೂಡಿರ್ತದೆಯೋ ಹಾಗೆ ಸಜ್ಜನಿಕೆ, ಸರಳತೆ, ಶಿಸ್ತು, ಪ್ರಾಮಾಣಿಕತೆ, ಸತ್ಯ ಅನ್ನುವಂಥದ್ದು ನಮ್ಮ ಬಟ್ಟೆಗಳಿದ್ದಂಗೆ. ಯಾರೂ ನೋಡಲಿಲ್ಲ ಅಂದಂತ ಅಂತಂದ ಮಾತ್ರಕ್ಕೆ ಅದನ್ನೆಲ್ಲ ಬಿಚ್ಚಿ ಓಡಾಡಲಿಕ್ಕೆ ಆಗೋದಿಲ್ಲ ಅಲ್ವಾ ಸ್ನೇಹಿತರೆ? Thank you very much.